ಊರಲ್ಲಿ ಇರೋಂಥ ಒಬ್ಬ ವ್ಯಕ್ತಿನ ನಾವು ಗುರುತಿಸ್ತೇವೆ ಅಂದ್ರೆ ಯಾರು ಗುರುತಿಸ್ಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ಅವ್ರಿಗೆ ಒಂದು ಸನ್ಮಾನ ಮಾಡೋಣ ಅಂತ ನಮ್ಮ ಮಾಧ್ಯಮದ ಪರವಾಗಿ ಎಲ್ಲ ಯುವಕರೆಲ್ಲ ಅಂದ್ಕೊಂಡಿದ್ವಿ, ಎಲ್ಲ ನಮ್ಮ ಮಾಧ್ಯಮ ಸಮುದಾಯ ಎಲ್ಲರೂ ಅಂದ್ಕೊಂಡಿದ್ವಿ. ಹಾಗಾಗಿ ಅವ್ರಿಗೊಂದು ಸನ್ಮಾನ ಮಾಡೋಣ ನಮ್ಮ ಕಡೆಯಿಂದ ಅಂತ ಹೇಳ್ಬಿಟ್ಟು ನಾವೊಂದು ಅವ್ರಿಗೆ ಒಂದು ಅಭಿನಂದನೆಗೋಸ್ಕರ ಒಂದು ಸನ್ಮಾನ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅವ್ರಿಗೆ ಒಂದು ಶುಭಾಶಯ ಹೇಳೋಣ ಅಂತ ಅಂದ್ಕೊಂಡು ಒಂದು ಕಾರ್ಯಕ್ರಮ.
ಒಂಬೈನೂರ ತೊಂಬತ್ಮೂರರಿಂದ ಶುರು ಆದಂಥ ಅವರ ಬರವಣಿಗೆ ಪ್ರಜಾಪ್ರಗತಿಯಿಂದ ಹಿಡಿದು ಅಪ್ ಟು ಈಗ ಇಲ್ಲಿವರೆಗೂ ಏನಿದೆ ಅಲ್ಲಿವರೆಗೂ ಸತತವಾಗಿ ಅವರು ಇಪ್ಪತ್ತು ವರ್ಷದಿಂದ ಸತತವಾಗಿ ದುಡಿದಿರೋ ಪ್ರತಿಫಲನೇ ಈಗ ಕನ್ನಡ ರಾಜ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿ ಅವ್ರಿಗೆ ದೊರೆತಿಕ್ಕಂಥದ್ದು. ಇದು ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ ಮಟ್ಟದಲ್ಲಿ ಇಡೀ ಪತ್ರಕರ್ತರ ಲೆಕ್ಕಾಚಾರದಲ್ಲಿ ಬಂದುಬಿಟ್ಟು ನಮ್ಮ ಪ್ರತಿನಿಧಿಯಾಗಿ, ನಮ್ಮ ಎಲ್ಲರಿಗೂ ಗೌರವ ತಕ್ಕಂಥ ಒಂದು ಪ್ರತಿನಿಧಿಯಾಗಿ ಅವರು ಈ ಒಂದು ಸ್ಥಾನನ ಪಡ್ಕೊಂಡಿದ್ದಾರೆ. ಅದು ನಮ್ಮ ಬರಗೂರು ಗ್ರಾಮಕ್ಕೆ ಎಲ್ಲರಿಗೂ ತುಂಬು ಹೃದಯದಂತ ಖುಷಿಯಾಗಿದೆ ವಿಚಾರವಾಗಿತ್ತು. ನಮ್ಮ ಕಡೆಯಿಂದ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಮತ್ತೆ ಈ ದಿನ ಏನು ನಾವು ಮಾಡ್ತಿದೀವೋ ಅದು ಎಲ್ಲ ಸಂಘದ ಪರವಾಗಿ ಎಲ್ಲ ಸೇರಿ ಮಾಡಿರೋಂಥ ಒಂದು ಇದಕ್ಕೆ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತಿರೋದು. ಅವರು ನಮ್ಮಿಂದ ಏನಿದೆ ಅದನ್ನೆಲ್ಲ ಅವ್ರ ಪೊಟೆನ್ಷಿಯಲ್ ಅವರು ಕೊಟ್ಟಿದ್ದಾರೆ. ನಮ್ಮ ಸಂಘದ ಪರವಾಗಿ ನಾವು ಎಲ್ಲ ರೀತಿ ಪೊಟೆನ್ಷಿಯಲ್ನ ಕೊಟ್ಟು ಅವ್ರಿಗೆ ನಮ್ಮ ಕೈಲಾದಂಥ ಒಂದು ಅಭಿನಂದನೆಯನ್ನು ನಾವು ಇಟ್ಕೊಂಡಿರೋದಕ್ಕೆ ಎಲ್ಲರಿಂದನೂ ಪರವಾಗಿ ನಾನು ತುಂಬು ಹೃದಯದ ಸ್ವಾಗತ ಮತ್ತು ಅಭಿನಂದನೆಗಳನ್ನ ಕೋರ್ತಾ ಇದ್ದೀನಿ.
ಈ ಒಂದು ದಿನ ಶುಭ ದಿನ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ನಮ್ಮ ಡಿ ಎಸ್ ಎಸ್ ಕಮಿಟಿಯ ಮಂಜುನಾಥ್, ಸೋಮಣ್ಣ, ಇನ್ನೂ ಅನೇಕ ನಾಗರಾಜ್ ಆಗಿರ್ಬೋದು, ಬಾಲರಾಜ್ ಆಗಿರ್ಬೋದು, ನರಸಿಂಹಮೂರ್ತಿ ಆಗಿರ್ಬೋದು, ರವಿ ಆಗಿರ್ಬೋದು, ಇವತ್ತೆಲ್ಲ ಒಂದು ಕಡೆ ಒಂದು ಬಡ ಕುಟುಂಬದಿಂದ ಬಂದಂಥ ನನ್ನ ಆತ್ಮೀಯ ಗೆಳೆಯ ಈ ಒಂದು ಇಪ್ಪತ್ತೈದನೇ ಸಾಲಿನ ಕನ್ನಡ ತಾಲೂಕ್ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡೆದಿರೋದು ನಮ್ಮೆಲ್ಲರಿಗೂ ಕೂಡ ಖುಷಿ ತಂದಿರೋಂಥ ವಿಚಾರ. ಆದರೂ ಕೂಡ ಇವತ್ತೊಂದು ಚಿಕ್ಕದಾಗಿ, ಚೊಕ್ಕವಾಗಿ, ಬಹಳ ಅದ್ಭುತವಾಗಿ, ಅಚ್ಚುಕಟ್ಟಾಗಿ ಒಂದು ಸಮಾರಂಭವನ್ನು ಹಮ್ಮಿಕೊಂಡು ಬಹಳ ಖುಷಿ ತಂದಿದೆ ನನಗಾದ್ರೂ ಅಂತ ಭಾವಿಸ್ತಾ, ಇಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರೋಂಥ ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೂ, ಸ್ನೇಹಿತರಿಗೂ, ಗುರಿಯರಿಗೂ, ಹಿರಿಯರಿಗೂ ಒಂದು ಸುತ್ತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. Thank you.
ಎರಡು ಕಣ್ಣುಗಳಿದ್ದಾಗೆ ಹೇಗೆ ಹರ್ಷು ಮತ್ತೆ ನಮ್ಮ ವಲಿಸಾಬ್ರವರು. ಯಾಕೆಂದ್ರೆ ಇವತ್ತು ತಾಲೂಕು ಮಟ್ಟದಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಆಯ್ಕೆಯಾಗಿರ್ತಾರೆ. ಹಾಗಾಗಿ ಅವ್ರ ಕಡೆಯಿಂದ ಅವ್ರಿಗೆ ನಮ್ಮ ಕಡೆಯಿಂದ ಅಂದರೆ ನಮ್ಮ ಸಮುದಾಯ ಪರವಾಗಿ ಅವ್ರಿಗೊಂದು ಅಭಿನಂದನೆ ಅಂದ್ಕೊಂಡಿದ್ವಿ. ನಾವು ನಮ್ಮ ಡಾಕ್ಟರ್ ಸೋಮಶೇಖರು, ಲತೀಫಣ್ಣ, ಬಾಲರಾಜು ಮತ್ತು ನರಸಿಂಹನ ಮತ್ತು ನಾಗರಾಜು, ನ ದೊಡ್ಡಪ್ಪರು, ಮಂಜಣ್ಣ ಮಂಜರ್ ಮೇಷ್ಟ್ರು ಎಲ್ಲರೂ ಒಂದು ತೀರ್ಮಾನ ತಗೊಂಡ್ವಿ. ಯಾಕೆ ತೀರ್ಮಾನ ತಗೊಂಡ್ವಿ ಅಂದರೆ ನಮ್ಮೂರಾಗೆ ನಾವು ಮಾಡಲಿಲ್ಲ ಅಂದ್ರೆ ಇನ್ಯಾರಿಗೆ ಮಾಡಬೇಕು ಅಂತ ಒಂದು ಡಿಸಿಷನ್ ತಗೊಂಡ್ವಿ. ಹಾಗಾಗಿ ಇಂಥ ದೊಡ್ಡ ಒಂದು ಕನ್ನಡ ಪ್ರಶಸ್ತಿಗೆ ಆಯ್ಕೆ ಆಗಿರ್ತಾರೆ. ಹಾಗಾಗಿ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸೋಕ್ಕೋಸ್ಕರ ನಾವೆಲ್ಲರೂ ಬರ್ಗೂರಿನ ಎಲ್ಲ ಯುವಕರೆಲ್ಲ ಸೇರ್ಕೊಂಡು ಒಂದು ತೀರ್ಮಾನ ತಡ್ಕೊಂಡು ಒಂದು ಅಭಿನಂದನೆ ಮಾಡ್ತಾ ಇದ್ದೀವಿ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಅವ್ರಿಗೆ ಒಂದು ಧನ್ಯವಾದಗಳಿಗೋಸ್ಕರ ಒಂದು ಮಾಡಿದ್ವಿ. ಅವರು ಎಲ್ಲ ವಿಚಾರದಲ್ಲೂ, ಯಾವ ವಿಚಾರದಲ್ಲೂ ಅಂದರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇಡೀ ತಾಲೂಕು ಮಟ್ಟದಲ್ಲಿ ಹರ್ಷ ಆಗಿರ್ಬೋದು, ಒಲಿಸೊಬ್ಬರಾಗಿರ್ಬೋದು, ಸಖತ್ತು ಒಂದು ಮೀಡಿಯಾದಲ್ಲಿ ಒಂದು ಮಾಡಿದರೆ ಒಂದು ಯಾವುದೇ ನ್ಯಾಯ ರೀತಿಯಲ್ಲೂ ಅಕಸ್ಮಾತ್ ಯಾವುದೇ ಇವತ್ತು ಇಲ್ಲಿವರೆಗೂ ಒಂದು ಮೀಡಿಯಾದಲ್ಲಿ ವಿಚಾರಕ್ಕೆ ಬಂದಾಗ ಹರ್ಷು ಬಗ್ಗೆ ಅಂದರೆ ಇಡೀ ತಾಲೂಕಲ್ಲಿ ಒಂದು ನೇಮ್ ಇದೆ. ಆಮೇಲೆ ವಲಿಸಾಬ್ರು ಬರ್ಗೂರಿಂದ ನಾವು ಸಣ್ಣ ಮಕ್ಕಳಿಂದ ನಾವು ಸಣ್ಣ ಹುಡುಗನ ನೋಡಿದ್ದೀನಿ ಅವ್ರನ್ನ. ಹಾಗಾಗಿ ಒಂದು ಪ್ರಜಾಪ್ರಗತಿಯಲ್ಲಿ ಒಬ್ಬ ಪತ್ರಕರ್ತಾಗಿ ಬೆಳೆದಿರೋಂಥ ವಲಿಸಾಬ್ರು, ಹಂಗಾಗಿ ಅವ್ರಿಗೆ ನಮ್ಮ ಕಡೆಯಿಂದ ಅಭಿನಂದನೆ ಹೇಳ್ತಾ ಇದ್ದೀನಿ.
ನನ್ನ ಆತ್ಮೀಯ ಗೆಳೆಯರಾದಂತಹ ಪೊಲೀಸ್ ಸಾಹೇಬ್ರೆ, ಹರ್ಷದ್ ಅವರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮ ಏನಂದರೆ, ಇವತ್ತು ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಹರ್ಷದ್ದು ಮತ್ತು ವಲಿ ಸಾಬ್ರು ಮುಡಿಗೇರಿಸ್ಕೊಂಡಿದ್ದಾರೆ. ಹಾಗಾಗಿ ನಮಗೆ ಈ ಬರಗೂರಿಗೆ ಒಂದು ಕಳೆ ತಂದಿರೋ ವಿಚಾರ, ಹೆಮ್ಮೆಯ ವಿಚಾರ. ಬರಗೂರಿಗೆ ಇನ್ನೂ ಅತಿ ಹೆಚ್ಚಿನ ಪ್ರಶಸ್ತಿಗಳು ಇವ್ರ ಮುಡಿಗೇರ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನಾದರೂ ಭಾವಿಸ್ತಾ, ಹಾಗೇನೆ ಈ ಒಂದು ಸುಮ್ಮನೆ ಹುಡುಗಾಟ ಅಲ್ಲ, ಈ ಒಂದು ಪ್ರಶಸ್ತಿಗಳು ಸುಮ್ಮನೆ ಸಿಗೋದಿಲ್ಲ, ಅದಕ್ಕೆ ಅದರಿಂದ ತುಂಬ ಪರಿಶ್ರಮ ಇರುತ್ತೆ. ಆ ಪ್ರತಿಫಲ ಭಗವಂತ ಸರ್ಕಾರ ಗುರುತಿಸಿ ಇವತ್ತು ಕೊಟ್ಟಿದೆ. ಇಡೀ ಬರಗೂರ್ಗೆನೆ ಖುಷಿ ತಂದಿರೋಂಥ ವಿಚಾರ. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ದೊಡ್ಡ ಕಾರ್ಯಕ್ರಮ ಮಾಡ್ಕ ಮಾಡ್ಬೇಕಂತ ನಾವು ಮಂಜು ಮತ್ತೆ ಗೆಳೆಯರೆಲ್ಲ ಮಾತಾಡ್ಕೊಂಡಿದೀವಿ. ಈ ಒಂದು ಸುಂದ ಸುಸಂದರ್ಭದಲ್ಲಿ ಇವತ್ತು ಬರಗೂರ್ಗೆ ಅನಿವಾರ್ಯವಾಗಿ ಬಂದಿರೋದ್ರಿಂದ ನಮ್ಗೆ ಹಾಗೆ ಕಳ್ಸಕ್ ಮನಸ್ಸಾಗದೆ ಇರೋದ್ರಿಂದ ನಮ್ಮ ಅಂಬೇಡ್ಕರ್ ಯುವಕ ಮಿತ್ರರೆಲ್ಲ ಸೇರಿ ಇಲ್ಲ ಒಂದು ಕಾರ್ಯಕ್ರಮ ಚಿಕ್ಕದಾಗಲಿ ಮಾಡಬೇಕು ಅಂತ ಮಂಜು ಅಂದ್ ಅಂದಾಗ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ. ಮುಂದಿನ ದಿನಗಳಲ್ಲಿ ನಾವು ಇದೇ ತಿಂಗಳಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಇಟ್ಕೊಂಡು ಈ ಸಾಲಿನಲ್ಲಿ ಯಾರು ಕನ್ನಡ ರಾಜ್ಯೋತ್ಸವ ತಾಲೂಕು ಮತ್ತೆ ಜಿಲ್ಲಾ ಆಯ್ಕೆ ಆಗಿದ್ದಾರೆ ಅವ್ರಿಗೆಲ್ಲ ಬರಗೂರಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತೇಳಿ ನಾವು ಮಂಜು ಅವರೆಲ್ಲ ಮಾತಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋಂಥ ಎಲ್ಲರಿಗೂ ನಮಸ್ಕಾರ. ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಡಿ ಎಸ್ ಎಸ್ ಸಂಘದ ವತಿಯಿಂದ ಇರ್ತಕ್ಕಂಥ ಎಲ್ಲ ಬಂಧು ಮಿತ್ರರಿಗೆ ಹಾಗೂ ನನ್ನ ಸಹೋದರರಿಗೆ ಮೊದಲಿಗೆ ವಂದಿಸುತ್ತಾ, ಈ ದಿನದ ಕಾರ್ಯಕ್ರಮ ಬಂದ್ಬಿಟ್ಟು ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯ ಭಾಗಿಯಾಗಿ ಪ್ರಶಸ್ತಿನ ಮುಡಿಗೇರಿಸ್ಕೊಂಡಿರ್ತಕ್ಕಂಥ ಶಿರಾ ತಾಲೂಕು ಹೋಬಳಿ ಮಟ್ಟದಲ್ಲಿ ನಮ್ಮ ಬರಗೂರು ಗ್ರಾಮ ಪಂಚಾಯತಿಯಿಂದ ವಲ್ಲಿ ಸಾಬ್ರು ಹಾಗೂ ಹರ್ಷದ್ ಅವರು ಪತ್ರಿಕೋದ್ಯಮದಿಂದ ಅವರು ಅವರ ಮುಡಿಗೇರಿಸ್ಕೊಂಡಿದ್ದಾರೆ. ಅದರ ಹಿಂದೆ ಸುಮಾರು ಪರಿಶ್ರಮ ಇದೆ ಅವ್ರದ್ದು. ನಾವು ಈಗ ಯಾರೇ ಏನೇ ಮಾತಾಡಿದ್ರು, ಏನೇ ಕಷ್ಟ ಸುಖ ಬಂದ್ರೂ ಸತತವಾಗಿ ಸುಮಾರು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಅವರ ಪರಿಶ್ರಮದ ಫಲವಾಗಿ ಇದು ಅವರಿಗೆ ದೊರಕಿರ್ತಕ್ಕಂಥದ್ದು. ಅದು ಏನೇ ಕಷ್ಟ ಸುಖ ಬಂದ್ರೂ ಎಲ್ಲ ಥರದಲ್ಲೂ ಅವರು ಭಾಗಿಯಾಗಿ ಎಲ್ಲ ಥರದಿಂದ ನಾವು ಅದನ್ನು ಗುರುತಿಸಿ ನಮ್ಮ ಸಂಘದ ಪರವಾಗಿ ಏನೋ ಚಿಕ್ಕದಾಗಿ ಚೊಕ್ಕವಾಗಿ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮಾಡಿ ಅವ್ರಿಗೆ ಒಂದು ನಾವು ಅಭಿನಂದನೆಯನ್ನು ಸಲ್ಲಿಸಿರೋದಕ್ಕೆ ನಮಗೂ ಒಂದು ಗೌರವ, ಅವ್ರಿಗೆ ಇನ್ನೂ ನಮಗಿಂತ ದೊಡ್ಡದಾದ ಮಟ್ಟದಲ್ಲಿ ಗೌರವವನ್ನು ನಾವು ಕಾಣ್ತಾ ಇದ್ದೀವಿ. ಇಷ್ಟು.
ನಮ್ಮ ತಾಲೂಕಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂಥ ನಮ್ಮ ವಲಿಸಾಬ್ ಅವರು ಮತ್ತು ನಮ್ಮ ಬರ್ಗೂರಿನ ಹರ್ಷದ್ ಅವರು ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಬರ್ಗೂರಿಗೆನ ಎರಡು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರೋದಕ್ಕೆ ಬರ್ಗೂರಿನವರಾಗಿ ಮೊದಲನೇದಾಗಿ ನಾವು ಹೆಮ್ಮೆ ಪಡಬೇಕು. ಯಾಕೆ ಅಂತಂದರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಪ್ರಿಂಟ್ ಮಾಧ್ಯಮದಲ್ಲಿ ಹೆಸರು ಮಾಡಿರ್ತಕ್ಕಂಥ ನಮ್ಮ ವಲಿಸಾಬ್ರು ಮತ್ತು ಹರ್ಷದ್ ಅವರು ನಮ್ಮ ತಾಲೂಕಿನಲ್ಲಿ ನಮ್ಮ ಬರ್ಗೂರ್ನವರು ಈ ಮಟ್ಟಕ್ಕೆ ಒಂದು ಹೆಸರನ್ನು ಮಾಡಿ ಇವತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಅಂದರೆ ನಿಜಕ್ಕೂ ಅದು ನಮಗೆ ತುಂಬ ಹೆಮ್ಮೆ ತರ್ತಕ್ಕಂಥ ವಿಚಾರ. ಹಾಗಾಗಿ ಇವತ್ತು ಏನು ಈ ಅಂಬೇಡ್ಕರ್ ಅಂಬೇಡ್ಕರ್ ಗೆಳೆಯರ ಬಳಗದ ಈ ಯುವಕರೆಲ್ಲ ಸೇರಿ ಇವತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡಿರ್ತಕ್ಕಂಥ ನಮ್ಮ ಊರಿನವ್ರಿಗೆ ನಾವು ಸನ್ಮಾನ ಮಾಡಬೇಕು ಅಂತಂದೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ನಿಜವಾಗ್ಲೂ ಯುವಕರಲ್ಲಿ ಇಂಥ ಒಂದು ಸಂಸ್ಕೃತಿ ಇರೋದ್ರಿಂದ ಇಂಥ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಅವರು ಒಳ್ಳೆ ಸಾಮಾಜಿಕವಾಗಿ ನಡೀತಾ ಇದ್ದಾರೆ. ಖಂಡಿತವಾಗ್ಲೂ ಅವರು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನದಾಗಿ ಈ ಥರ ಒಂದು ಕೆಲಸವನ್ನು ಮಾಡಲಿ. ನಮ್ಮ ಊರಿನಲ್ಲಿ ಈ ಒಂದು ಯುವಕರ ಬಳಗ ಚೆನ್ನಾಗಿ ಸಾಮಾಜಿಕ ಸಾಮಾಜಿಕವಾಗಿ ಕೆಲಸವನ್ನು ಮಾಡಿ ಇನ್ನೂ ಹೆಚ್ಚೆಚ್ಚು ಅವರು ನಮ್ಮ ನಮ್ಮ ಹೋಬಳಿಯಲ್ಲಿ ಬೆಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ.